ಹಲೋ ಗಾಯ್ಸ್, ನಮಸ್ಕಾರ. IPL ಪ್ರೇಮಿಗಳಿಗಂತೂ ದೊಡ್ಡ ನಮಸ್ಕಾರ. ಯಾಕೆ ಅಂತಂದರೆ ನಾನು ನೀನು ಅಂತ ನೋಡೋವಷ್ಟರಲ್ಲಿ ಆಲ್ರೆಡಿ IPL ತಿರ್ಗಾ ವಾಪಸ್ ಬಂದ್ಬಿಡ್ತಲ್ರಿ. IPL 2025 ಯಾವಾಗ ಬರುತ್ತೋ ಅಂತ ಆ ಟೈಮಲ್ಲಿ ಕಾಯ್ತಾ ಇದ್ವಿ, ಅದು ಇನ್ನೇನು ಬಂದೇ ಬಿಡ್ತು. ಬಟ್ ಈ ಒಂದು ವಿಷಯದ ಬಗ್ಗೆ ನಾನು ತುಂಬ ಬೇಗ ಮಾತಾಡಬೇಕಾಗಿತ್ತು. ಬಟ್ ಆದರೆ ಸೌಜನ್ಯ ಫೈಲ್ಸ್ ಒಂದು ವಿಷಯವಾಗಿ ನಾನು ಆಲ್ಮೋಸ್ಟ್ 15 ಡೇಸಿಂದ ಬ್ಯುಸಿ ಆಗಿದ್ದೆ. ಅದಕ್ಕೋಸ್ಕರ ಸ್ವಲ್ಪ ತಡ ಆಗಿದ್ದರೆ IPL ಪ್ರೇಮಿಗಳೆಲ್ಲ ಸ್ವಲ್ಪ ಕ್ಷಮಿಸಬೇಕು ಅಂತ ಅನ್ಕೊಂತೀನಿ. ಅಫ್ಕೋರ್ಸ್ ಕ್ಷಮಿಸ್ತೀರಾ ಅಂತ ಗೊತ್ತು. ಈಗ ನಾನು ನಮ್ಮ IPL ಬಗ್ಗೆ ನಾನು ಅಪ್ಡೇಟ್ಸ್ಗಳನ್ನ ಇವತ್ತಿಂದ ಶುರು ಮಾಡ್ತಾ ಇದ್ದೀನಿ. ಯಾರು ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಅಡ್ವಾನ್ಸ್ಡ್ ಆಗಿ ನಾನು ಏನೇ ಮಾಹಿತಿ ಬೇಕಿದ್ರು ಕೂಡ ನೀವು ನನಗೆ Instagram ಲ್ಲಿ ಡ್ಯಾಮ್ ಮಾಡಿ, ನಾನು ನಿಮಗೆ ಯಾವುದೇ ಥರದ ಮಾಹಿತಿ ಬೇಕಿದ್ರು ಕೂಡ ಅಡ್ವಾನ್ಸ್ಡ್ ಆಗಿ ನಾನು ತಿಳಿಸ್ತೀನಿ. ಯಾವುದೇ ಥರ ಡೌಟ್ಸ್ ಇದ್ರೂ ಕೂಡ ಕ್ಲಿಯರ್ ಮಾಡ್ತೀನಿ. ನನ್ನ Instagram ID ಗೊತ್ತಲ್ವಾ, raghuvaryak ಅಂತ, ಕನ್ನಡದಲ್ಲಿ ಶ್ರೀರಾಮ ದರ್ಶನ ಅಂತ ಇರುತ್ತೆ. ಸೊ ಇದು ನನ್ನ ID, ಅಲ್ಲಿ ನೀವು ಡ್ಯಾಮ್ ಮಾಡ್ಬೋದು. ಅದಾದಮೇಲೆ ಇಲ್ಲ ಅಂದರೆ ಕಮೆಂಟಲ್ಲಿ ಕೂಡ ನೀವು ಕೇಳ್ಕೊಬೋದು, ಅದಕ್ಕೆ ನಾನು ರೆಸ್ಪಾಂಡ್ ಆಗ್ತೀನಿ. ಈಗ ಇದಿಷ್ಟು ಹೇಳ್ತಾ ನಾನು ಇವಾಗ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಸಲ IPL 2025 ಶುರು ಆಗ್ತಾ ಇರೋಂಥ ಡೇಟ್ ಬಂದು 22 2025 ಮಾರ್ಚ್, ಅಂದರೆ ಮಾರ್ಚ್ 22 2025 ಈ ಒಂದು ಡೇಟಿಂದ ಶುರು ಆಗ್ತಾ ಇದೆ. ಸೊ ಫಸ್ಟ್ ಮ್ಯಾಚ್ ಬಂದ್ಬಿಟ್ಟು ಓಪನಿಂಗ್ ಮ್ಯಾಚ್ ಬಂದು ನಮ್ಮ RCB ಅವ್ರದ್ದೇ ಇದೆ. ನನಗೆ ಇನ್ನೊಂದು ಅರ್ಥ ಆಗ್ತಾ ಇಲ್ಲ, ಇಷ್ಟು ಸಲ ನಾವು ಈ ಸಲ ಕಪ್ ನಮ್ಮದೆ, ಈ ಸಲ ಕಪ್ ನಮ್ಮದೆ, ಈ ಸಲ ಕಪ್ ನಮ್ಮದೆ ಅಂತ ಹೇಳ್ಕೊಂಡು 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 ಸೋಲ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಕ್ರೇಜ್ ಯಾವ ರೇಂಜಿಗಿದೆ RCB craze ಅಂತಂದರೆ, ಓಪನಿಂಗ್ ಮ್ಯಾಚ್ ಕೊನೆಗೆ ತಿರ್ಗಾ RCBನೇ ಇಟ್ಟಿರ್ತಾರೆ ಯಾವಾಗ ನೋಡಿದ್ರು. ಅದು ಬಹುಶಃ ಈಗ ಒಂದು 6th time ಅನ್ಕೊಂತೀನಿ, 6ನೇ ಸಲ ಅನ್ಕೊಂತೀನಿ ಈ ರೀತಿ ಓಪನಿಂಗ್ ಮ್ಯಾಚ್ ಆಡ್ತಾ ಇರೋದು. ಅದು RCB ಗೊತ್ತು, ಅದು ಇಡೀ ಇಂಡಿಯಾಗೆ ಗೊತ್ತು. ಆಮೇಲೆ ಫಸ್ಟ್ ಮ್ಯಾಚು ನಡೀತಾ ಇರ್ತಕ್ಕಂಥ ಡೀಟೇಲ್ಸ್ನ ನಾನು ಇವತ್ತು ತೊಗೊಂಡು ಬಂದಿದ್ದೀನಿ. ಅದಾದಮೇಲೆ ಫಸ್ಟ್ ಮ್ಯಾಚ್ ಯಾರ ಜೊತೆಗಿರುತ್ತೆ, ಯಾರ ವಿರುದ್ಧ ಇರುತ್ತೆ, ಎಷ್ಟು ಗಂಟೆಗಿರುತ್ತೆ, ಯಾವ ಜಾಗದಲ್ಲಿ ನಡೆಯುತ್ತೆ, ಹಾಗೆ ನೀವು ಆ ಒಂದು ಮ್ಯಾಚನ್ನು ಎಲ್ಲಿ ನೋಡ್ಬೋದು, ಆಲ್ಟರ್ನೇಟಿವ್ ಆಗಿ ಯಾವ ಯಾವ ರೀತಿ ನೋಡ್ಬೋದು, ಆ ಒಂದಷ್ಟು ಮಾಹಿತಿ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇನ್ನು ಮುಂದೆ IPL update ಸಿಗ್ತಾ ಹೋಗುತ್ತೆ ಕಣ್ರಿ, ತಡ ಮಾಡಬಾರ್ದಲ್ವಾ. ನಿಮಗೆ ತಟ್ಟಂತ ನೋಟಿಫಿಕೇಶನ್ ಆನ್ ಇತ್ತು ಅಂದರೆ ಸರ್ರ ಅಂತ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ ಅಡ್ವಾನ್ಸ್ಡ್ ಆಗಿ. ಸೊ ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. ಈಗ ಸದ್ಯಕ್ಕೆ ನಾವು ಮ್ಯಾಟ್ರಿಗೆ ಬರೋದಾದರೆ IPL updates 2025 ಶುರು ಮಾಡೋಣ ಈಗ ಈ ಕ್ಷಣದಿಂದ. IPL 2025 ಈ ಒಂದು ಫಸ್ಟ್ ಮ್ಯಾಚ್ ನಡೀತಾ ಇರ್ತಕ್ಕಂಥ ಜಾಗ ಬಂದ್ಬಿಟ್ಟು Eden Garden, Kolkata, KKR. So ಅವರ ಒಂದು ಸ್ಪಾಟಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ. ನೋಡೋಣ ಗೂಟ ಯಾರಿಗಿರುತ್ತೆ ಅಂತೇಳಿ. ಸೊ ಈ ಒಂದು first match KKR versus RCB ಇದೆ. ಈ ಒಂದು ಮ್ಯಾಚ್ ನಡೀತಾ ಇರೋದು ಈಡನ್ ಗಾರ್ಡನ್ ಕೋಲ್ಕತ್ತಾದಲ್ಲಿ ನಡೀತಾ ಇದೆ ಅಂತ ಹೇಳಿದೆ. ಟೈಮಿಂಗ್ಸ್ ಬಂದ್ಬಿಟ್ಟು 7:30 PM, ಅಂದರೆ ಈವ್ನಿಂಗ್ 7:30 ಇರುತ್ತೆ. ಮ್ಯಾಚ್ ಯಾರ್ಯಾರು ನೋಡಬೇಕು ಎಲ್ಲ ಫ್ರೀ ಮಾಡ್ಕೊಂಬಿಡಿ ಆ ಟೈಮ್ಗೆ, ಯಾವುದೇ ಥರದ ವರ್ಕ್ ಇದ್ರೂ ಕೂಡ. ಇದಾದಮೇಲೆ ನೆಕ್ಸ್ಟ್ ಇನ್ಫಾರ್ಮೇಷನ್ ಬಂದ್ಬಿಟ್ಟು ಈ ಒಂದು ಮ್ಯಾಚ್ನ ಅಂಪೈರ್ಸ್ ಬಗ್ಗೆ ನಾನು ಹೇಳೋದಾದರೆ, ಆನ್ ಫೀಲ್ಡ್ ಅಂಪೈರ್ಸ್ ಬಂದ್ಬಿಟ್ಟು ವಿನೋದ್ ಸೇಷನ್ ಅಂತೇಳಿ, ಆಮೇಲೆ ಅಭಿಜಿತ್ ಬೆಂಗೇರಿ ಅಂತೇಳಿ, ಇವರಿಬ್ಬರು ಆನ್ ಫೀಲ್ಡಲ್ಲಿ ನಮ್ಗೆ ಅಂಪೈರ್ಸ್ ಆಗಿರ್ತಾರೆ. ಅದಾದಮೇಲೆ ಥರ್ಡ್ ಅಂಪೈರ್ಗೆ ಬಂದರೆ ಮದನ್ ಗೋಪಾಲ್ ಮತ್ತು ಜಯರಾಮನ್ ಅಂತೇಳಿ ಇವರು ಥರ್ಡ್ ಅಂಪೈರ್. ಸೊ ಇವರೆಲ್ಲ ಆಲ್ಮೋಸ್ಟ್ ಆಲ್ರೆಡಿ ಗೊತ್ತಿರುವಂಥ ವ್ಯಕ್ತಿಗಳೇ. ನಮಗೆ ಅಂಪೈರ್ಸ್ ಇಂಪಾರ್ಟೆಂಟ್ ಅಲ್ಲ, ಬ್ಯಾಟ್ಸ್ಮ್ಯಾನು ನಮ್ಮ ಆಟಗಾರರು ಇಂಪಾರ್ಟೆಂಟು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ RCBಲಿ ಇರ್ತಕ್ಕಂಥ ವಿರಾಟ್ ಕೊಹ್ಲಿ ಇಂಪಾರ್ಟೆಂಟು. ಅವರ ಒಂದು ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅಂತ ನಾನು ಪದೇ ಪದೇ ಹೇಳೋಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ವಿರಾಟ್ ಕೊಹ್ಲಿ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು, ಬಹುಶಃ ಇಡೀ ವಿಶ್ವಕ್ಕೆ ಗೊತ್ತು. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ಇನ್ಫಾರ್ಮೇಷನ್ಗೆ ಬಂದರೆ, ಈ ಸಲ KKRನಲ್ಲಿ KKR ತಂಡದ ಕ್ಯಾಪ್ಟನ್ ಆಗಿರ್ತಕ್ಕಂಥವ್ರು ಬಂದ್ಬಿಟ್ಟು ಅಜಿಂಕ್ಯ ರಹಾನೆ ಅವರು. ಆಮೇಲೆ RCBಯಲ್ಲಿ ಕ್ಯಾಪ್ಟನ್ ಆಗಿರ್ತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತು, ರಜತ್ ಪಾಟೀದಾರ್ ಅವರು. ಇವರಿಬ್ಬರ ಒಂದು ಕಾಂಬಿನೇಷನ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಈ ಒಂದು ಮ್ಯಾಚ್ನ ಜಟಾಪಟಿ, ಇವರು ಯಾವ ರೀತಿ ಎಲ್ಲ ಪ್ಲ್ಯಾನ್ಗಳನ್ನ ಮಾಡಿಕೊಂಡು ಮ್ಯಾಚ್ಗಳನ್ನ ಈ ರೀತಿ ಆಡಿಸ್ತಾರೆ ಅಂತ ನಾವೆಲ್ಲ ಕಾತ್ರದಿಂದ ನೋಡೋಣ. ಈಗ ನೆಕ್ಸ್ಟ್ ಇನ್ಫಾರ್ಮೇಷನ್ಗೆ ಬರೋದಾದರೆ, ಅಫ್ಕೋರ್ಸ್ ಈ ಒಂದು ಮ್ಯಾಟ್ರ್ ಆಲ್ರೆಡಿ ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. 18th season IPL ಶುರುವಾದ್ಮೇಲೆ ಇದು 18ನೇ ಸೀಸನ್ನು. ನಮ್ಮ ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ ಕೂಡ 18. ಏನೋ ಮ್ಯಾಚ್ ಆಗ್ತಾ ಇದೆ ಅಲ್ವಾ ಎರಡಕ್ಕೂ? ಡೆಫಿನೆಟ್ಲಿ ಹಾಗೆ ಅನಿಸ್ತಾ ಇದೆ ನನಗೂ ಕೂಡ. ಬಹುಶಃ ನಾವು ಇಷ್ಟು ವರ್ಷ ಹೇಳ್ತಿದ್ದಂಥ ಡೈಲಾಗು ಈ ಸಲ ನಿಜ ಆಗ್ಬೋದಾ ಅಂತ. ಅದೇ ಈ ಸಲ ಕಪ್ಪು ನಮ್ಮದೇ. ಮೇ ಬಿ ಈ ಸಲ ನಿಜ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ, ಪಕ್ಕಾ ನಿಜ ಆಗುತ್ತೆ, ಈ ಸಲ ಕಪ್ಪು ನಮ್ಮದೇ. ಅದಾದಮೇಲೆ ನಾವು ಸ್ವಲ್ಪ ಫ್ಲ್ಯಾಶ್ ಬ್ಯಾಕಿಗೆ ಹೋಗೋದಾದರೆ, 2024ಕ್ಕೆ ಹೋಗೋದಾದರೆ, 2024ರಲ್ಲಿ ಇದೇ ಕೋಲ್ಕತ್ತಾ ವಿರುದ್ಧ ನಮ್ಮ ಮ್ಯಾಚ್ ನಡೆದಿತ್ತು, KKR ವಿರುದ್ಧ ನಮ್ಮ ಮ್ಯಾಚ್ ನಡೆದಿತ್ತು, RCB versus KKR. ಆ ಒಂದು ಡೇಟ್ಸ್ ಬಂದು 21 ಏಪ್ರಿಲ್ 2024. ಈ ಸಲ ನಡೀತಾ ಇರ್ತಕ್ಕಂಥ ಮ್ಯಾಚ್ 22 ಮಾರ್ಚ್ 2025. ಏನೋ ಕನೆಕ್ಷನ್ ಇದೆ, ಲಾಸ್ಟ್ ಟೈಮ್ 21 ಏಪ್ರಿಲ್, ಈ ಸಲ 22 ಮಾರ್ಚ್, ಏನೋ ಒಂಥರ ಕನೆಕ್ಷನ್ ಇದೆ. ಬಟ್ ಲಾಸ್ಟ್ ಟೈಮ್ ಎರಡು ಮ್ಯಾಚ್ಗಳನ್ನ ಕೂಡ RCB KKR ವಿರುದ್ಧ ಸೋತಿದ್ರು. ಆ ರೀತಿ ಈ ಸಲ ಕೂಡ ಆಗುತ್ತೆ ಅಂತ ಅನ್ಕೋಬೇಡಿ. ಯಾಕೆ ಅಂದರೆ ಈ ಸಲ ನೆಕ್ಸ್ಟ್ ಲೆವೆಲಲ್ಲಿ ತಯಾರಾಗ್ಬಿಟ್ಟು ಬಂದಿದ್ದಾರೆ ನಮ್ಮ RCB team ಅವರು. ಗ್ಯಾರಂಟಿ ಈ ಸಲ ಹೆಂಗೆ ಹೊಡಿತಾರೆ ಅಂತಂದರೆ ಅಷ್ಟೇ. ಅನುಷ್ಕಾ ಡೈಲಾಗ್ ಹೇಳ್ಬೇಕಂತಂದ್ರೆ ಅಷ್ಟೇ, ಆ ಒಂದು ಡೈಲಾಗ್ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡೋಣ, ಮ್ಯಾಚ್ ನೋಡ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೇಂಜಲ್ಲಿ ಪ್ರಿಪೇರ್ ಆಗಿದ್ದಾರೆ ಅಂತೇಳಿ. ಇದಿಷ್ಟು ನಾನು ಇವತ್ತು ತೊಗೊಂಡು ಬಂದಂಥ ಮಾಹಿತಿ. ಈಗ ಈ ಒಂದು ಮ್ಯಾಚನ್ನು ಯಾವ ರೀತಿ ನೋಡಬೇಕು? ಅಫ್ಕೋರ್ಸ್ ರೆಗ್ಯುಲರ್ ಆಗಿ ನೀವು ಸ್ಟಾರ್ ಸ್ಪೋರ್ಟ್ಸ್ ಆ ಒಂದು ಚಾನಲಲ್ಲಿ ನೋಡ್ತೀರಾ, ಟಿವಿಲಿ ನೋಡುವಂಥವ್ರು. ಇಲ್ಲ ಗುರು, ನಾನು ಮನೇಲಿ TV currency ಆಗ್ತಿಲ್ಲ, ನಾನು ನೋಡೋಕ್ಕಾಗ್ತಿಲ್ಲ, ಮೊಬೈಲ್ ಇದೆ ಬಟ್ ಹೊರಗಡೆ ಎಲ್ಲ ಹೋಗ್ತಾ ಇದ್ದೀನಿ, ಆಫೀಸ್ ವರ್ಕ್ ಸ್ವಲ್ಪ ಬ್ಯುಸಿ ಇದ್ದೀನಿ, ಹೆಂಗೆ ಮಾಡಬೇಕು? ಅಫ್ಕೋರ್ಸ್ ನಾನು CCL ಟೈಮಲ್ಲೇ ಆಲ್ರೆಡಿ ಹೇಳಿದ್ದೆ, ಜಿಯೋ ಹಾಟ್ ಸ್ಟಾರ್ ಅನ್ನೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ. ಸೊ ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ಹೋದ್ಮೇಲೆ ಜಿಯೋ ಹಾಟ್ ಸ್ಟಾರ್ ಅಪ್ಡೇಟ್ ತೊಗೊಂತು. ಈಗ ಆ ಒಂದು ಆ್ಯಪ್ ನಿಮಗೆ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ, ಜಿಯೋ ಹಾಟ್ ಸ್ಟಾರ್ ಅನ್ನೋ ಒಂದು ಆ್ಯಪ್. ಆ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಇರುತ್ತೆ ಡೆಫಿನೆಟ್ಲಿ. ಆ ಒಂದು ಸಬ್ಸ್ಕ್ರಿಪ್ಷನ್ ತೊಗೊಂಡ್ರೆ ನಿಮಗೆ IPL ಮುಗಿಯೋವರೆಗೂ ನೋ ಪ್ರಾಬ್ಲಮ್, ಯಾರ ತಂಟೆ ತಕರಾರಿಲ್ಲದೆ ಆರಾಮಾಗಿ ನೀವು IPL ನೋಡ್ಬೋದು. ಅದಕ್ಕೋಸ್ಕರ ಲಿಮಿಟೆಡ್ ಪ್ರೈಸಲ್ಲೇ ಇರುತ್ತೆ. ಸೊ ನೀವು ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿ. ಸಬ್ಸ್ಕ್ರಿಪ್ಷನ್ ತೊಗೊಂಡ ಮೇಲೆ ನೀವು ಆರಾಮಾಗಿ ನಿಮ್ಮ ಮೊಬೈಲಲ್ಲೇ IPLನ ಈ ಸಲ ನೋಡ್ಬೋದು. ಇದಿಷ್ಟು ನಾನು ಕೊಡಬೇಕಾದಂಥ ಮಾಹಿತಿ. ಇದಾದ ಮೇಲೆ ನೀವು ನೆಕ್ಸ್ಟ್ ಮ್ಯಾಚ್, ಈ ಸಲ ನಾನು RCB match ಬಗ್ಗೆ ಏನಾದರೂ ಒಂದೆರಡು ಮಾತು ಹೇಳಬೇಕು ಅಂತಂದರೆ, ಮೊದಲನೇದಾಗಿ ವಿರಾಟ್ ಕೊಹ್ಲಿ ಬಗ್ಗೆ ನಾನು ಹೇಳ್ಬಿಟ್ರೆ ತುಂಬ ಚಿಕ್ಕವನಾಗ್ಬಿಡ್ತೀನಿ. ಯಾಕೆ ಅಂತಂದರೆ ನಾನು ಹೊಸದಾಗಿ ಏನೂ ಹೇಳೋಕ್ಕಾಗಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿರೋಂಥ ಮ್ಯಾಟ್ರ್ಗಳನ್ನ ಹೇಳಬೇಕಾಗುತ್ತೆ, ಅದಕ್ಕೋಸ್ಕರ. ಬಟ್ ಹೊಸದಾಗಿ ನಾನೇನೋ ಒಂದು ಹೇಳಬೇಕು ಅಂತಂದರೆ, ಪ್ರತಿ ಸಲ ಫಾರ್ ಎಕ್ಸಾಂಪಲ್ ಈಗ ಯಾವ್ದಾನ ಒಂದು cinema, pan India cinema shooting ಒಂದು 500-600 ಕೋಟಿ ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡ್ತಾರೆ ಅಂದರೆ ಅವರ ಒಂದು ಟಿಕೆಟ್ ಪ್ರೈಸ್ ಬಂದು 1,500-2,000 ಇಟ್ಟಿರ್ತಾರೆ. ಬಟ್ ನಮ್ಮ RCB team, RCB match ಇದ್ದಾಗ ಟಿಕೆಟ್ ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ಆ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋರು ಕೂಡ ಹುಚ್ಚ ಹೊಯ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ಆ ರೇಂಜಲ್ಲಿರುತ್ತೆ ಕಣ್ರಿ. 2000+ ಏನ್ರಿ ಅಪ್ಪ, ನಾನಂತೂ ನೋಡ್ಬಿಟ್ಟು ಶಾಕ್ ಆಗಿಬಿಟ್ಟೆ. ಆದರೂ ಕೂಡ ಖುಷಿ ಆಯಿತು. ಯಾಕೆ ಅಂದರೆ ನಮ್ಮ RCB ಗತ್ತು, RCB craze ಯಾವತ್ತೂ ಕೂಡ ಕಡಿಮೆ ಆಗಲ್ಲ. ಅದಕ್ಕೆ ಅಲ್ವಾ ಅಷ್ಟು ಸಲ ನಾವು ಸೋತು ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತಿದ್ರು ಕೂಡ ಓಪನಿಂಗ್ ಮ್ಯಾಚ್ RCBನೇ ಇಟ್ಟಿದ್ದಾರೆ. ಅದು ನಮ್ಮ RCB craze ಅಂತಂದರೆ. ಸೊ ಇದಿಷ್ಟು ನಾನು ಇವತ್ತು ಕೊಡೋದಕ್ಕೆ ಅಂತ ಬಂದಂಥ ಮಾಹಿತಿ. RCB ಮ್ಯಾಚ್ಗೆ ಡೆಫಿನೆಟ್ಲಿ ಸರ್ ಗೆಲ್ತಾರೆ, ತಲೆ ಕೆಡಿಸ್ಕೊಬೇಡಿ, ಈ ಸಲ ಕಪ್ ನಮ್ಮದೇ. ಮ್ಯಾಚ್ ಮುಗಿದ್ಮೇಲೆ ಮತ್ತೆ ಬಂದು ನಿಮ್ಮ ಮುಂದೆ ಮತ್ತೊಂದು ವಿಡಿಯೋ ಮೂಲಕ ಬರ್ತೀನಿ. ಇದಿಷ್ಟು ನಾನೀಗ ಮಾತಾಡೋದಕ್ಕೆ ಅಂತ ಬಂದಂಥ ಮಾಹಿತಿ, ಕೊಡೋದಕ್ಕೆ ಅಂತ ಬಂದಂಥ ಮಾಹಿತಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಅದನ್ನು ಕಮೆಂಟಲ್ಲಿ ತಿಳಿಸಿ, ಅಥವಾ ನನ್ನ Instagram ID raghuvaryak K ಅಲ್ಲಿ ಡ್ಯಾಮ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.